ಎಲ್ರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರು ಈ ಬೇವಿನ ಕಡ್ಡಿನ ಸರಿಯಾಗಿ ಜಗದು ಜಗದು ತಿಂತಾರೋ ಅವ್ರಿಗೆ ಹೋಳಿಗೆ ಸಿಗೋದು. ಆಮೇಲೆ ಸಿಗ್ಲಿಲ್ಲ ಅಂತ ನನ್ನನ್ನು ಕೇಳಿದ್ರೆ ಅದಕ್ಕೆ ನಾನ್ ಜವಾಬ್ದಾರನಲ್ಲ.
ಎಷ್ಟು ಬೇವಿನ ಕಡ್ಡಿ ತಿಂತಾರೋ ಅಷ್ಟು ಹೋಳಿಗೆ ಅಂತ ಮಾಡ್ಬಿಡೋಣ ಚಾಮರಾಜ ಸ್ವಾಮಿಗಳೇ.
ಓ, ಇದು ಸರಿಯಾಗಿದೆ ರಾಮಪ್ಪನವ್ರೆ, ಲೆಕ್ಕಾಚಾರ ಸರಿಯಾಗುತ್ತೆ.
ಹಾಗಿದ್ರೆ ಬೇವಿನ ಕಡ್ಡಿ ತಿನ್ನೋ ಸ್ಪರ್ಧೆ ಮಾಡ್ಬಿಡೋಣವಾ?
ಸುಖ ದುಃಖನ ಸಮಾನವಾಗಿ ಸ್ವೀಕರಿಸಬೇಕು ಅಂತ ಈ ಬೇವು ಬೆಲ್ಲನ ತಿಂತೀವಿ. ಇದು ಸಾಮಾನ್ಯವಾಗಿ ಯುಗಾದಿ ಬಗ್ಗೆ ಎಲ್ಲರೂ ಹೇಳೋ ಮಾತು. ಈ ದಿನಕ್ಕೆ ಇನ್ನೂ ಏನೇನೆಲ್ಲ ಮಹತ್ವ ಇದೆ ಅಂತ ಹೇಳಿ ಬುದ್ಧಿ.
ಯುಗಾದಿ ಅಂದರೆ ಯುಗದ ಆರಂಭ ಅಂತ ಅರ್ಥ. ಒಟ್ಟು 4 ಯುಗಗಳಿವೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಹಾಗೆ ಈಗ ನಾವಿರೋದು
ಕಲಿಯುಗ.
ಈ 4 ಯುಗಗಳು ಆರಂಭ ಆಗೋದು ಬೇರೆ ಬೇರೆ ದಿನಗಳಲ್ಲಿ. ನಾವು ಕಲಿಯುಗದ ಆರಂಭವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ ತಿಥಿಯಲ್ಲಿ ಆರಂಭಿಸ್ತೀವಿ. ಧರ್ಮಶಾಸ್ತ್ರದ ಪ್ರಕಾರ ಚತುರ್ಮುಖ ಬ್ರಹ್ಮ ಸೃಷ್ಟಿಯನ್ನು ಸೃಷ್ಟಿಸಿದ ದಿನ ಇದು ಅಂತ ಹೇಳಲಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಕೃತಿ ತನ್ನನ್ನು ತಾನು ಸಂಭ್ರಮದಿಂದ ವ್ಯಕ್ತಪಡಿಸ್ತಾ ಇರುವಂಥ ಕಾಲ ಇದು.
ನಿಜ, ಮರದ ತುಂಬ ಹೂ ಬಿಟ್ಟಿರುತ್ತೆ. ಪ್ರಕೃತಿ ನೋಡೋಕೆ ತುಂಬ ಸುಂದರವಾದಂಥ ಕಾಲ ಇದು.
ಇದು ವಸಂತ ಕಾಲದ ಆರಂಭ. ಪ್ರಕೃತಿ ತಾನು ಪ್ರವಹಿಸೋದಿಕ್ಕೆ ಸಿದ್ಧ ಇದ್ದೀನಿ ಅಂತ ತೋರಿಸುತ್ತೆ. ಪಶು ಪಕ್ಷಿಗಳು ಕೂಡ ಈ ಹೊಸ ವರ್ಷವನ್ನು ಸ್ವಾಗತಿಸ್ತವೆ.
ಮಾವಿನ ಚಿಗುರನ್ನು ತಿನ್ಕೊಂಡು ಕೋಗಿಲೆ ಮಧುರವಾಗಿ ಹಾಡುತ್ತಲ್ವ ಬುದ್ಧಿ?
ಋಷಿ ಮುನಿಗಳು ಹೇಳ್ಕೊಟ್ಟಿರೋ ವರ್ಷ ಸರಿಯಾಗಿ ಆರಂಭ ಆಗುವಂಥ, ಪ್ರಕೃತಿ ಒಪ್ಪುವಂಥ ಕಾಲ ಇದು.
ಎಷ್ಟು ಚೆನ್ನಾಗಿ ವಿವರ ಕೊಟ್ರಿ ಬುದ್ಧಿಗಳೇ. ಆದರೆ ಇವತ್ತಿನ ದಿನ ನಾವು ಯಾವ ದೇವರನ್ನು ಪೂಜೆ ಮಾಡಬೇಕು? ಅದೊಂದು ದೊಡ್ಡ ಗೊಂದಲ ನಮಗೆ.
ಇದು ಇಡೀ ಸೃಷ್ಟಿಯನ್ನು ಆರಾಧಿಸುವಂಥ ಹೊತ್ತು. ಬ್ರಹ್ಮನನ್ನು ಸ್ಮರಿಸಿ ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು. ಇವತ್ತಿನ ದಿನ ಇಂಥದ್ದೇ ದೇವರನ್ನ ಪೂಜಿಸಬೇಕು ಅಂತ ನಿಯಮ ಏನೂ ಇಲ್ಲ. ವಸಂತ ಕಾಲದಲ್ಲಿ ಲಭ್ಯ ಇರುವಂಥ ಫಲಗಳನ್ನು ಇಟ್ಟು ಪೂಜೆ ಮಾಡಿ, ಹಬ್ಬದ ಅಡುಗೆ ಮಾಡಿ, ಭೋಜನ ಮಾಡಿ, ದೇವಸ್ಥಾನಕ್ಕೆ ಹೋಗಿ ದೇವರವನ್ನು ಆರಾಧಿಸಿ. ಬಹುಮುಖ್ಯವಾಗಿ ಸಂವತ್ಸರಗಳ ವಿಷಯವನ್ನು ಮನನ ಮಾಡುವಂಥ ಪಂಚಾಂಗ ಶ್ರವಣವನ್ನು ಮಾಡಿ. ಹೀಗೆ ವರ್ಷದ ಆರಂಭವನ್ನು ಸಂಭ್ರಮದಿಂದ ಬರಮಾಡ್ಕೊಳ್ಳಿ.
ಗೊತ್ತಾಯ್ತು ಬುದ್ಧಿ.
ಹಾಗಿದ್ರೆ ನಾವು ಬಾಳೆ ಎಲೆ ಹಾಕೋಕ್ ವ್ಯವಸ್ಥೆ ಮಾಡೋದಾ?
ಆದರೆ ಚಾಮರ ಸ್ವಾಮಿಗಳೇ, ನೀವು ಬೇವಿನ ಎಲೆ ತಿಂದಿದ್ದನ್ನ ನಾವು ನೋಡೇ ಇಲ್ವಲ್ಲ. ಹೋಳಿಗೆ ಹಾಕ್ಬೇಕೋ ಬೇಡವೋ ಅಂತ.
ಎಲ್ಲಾದ್ರೂ ಉಂಟೆ ನೋಡಿ ಈಗ.
ಇದು ನಂದು 5ನೇ ಎಲೆ, ನನಗೆ 6 ಹೋಳಿಗೆ ಹಾಕ್ಬೇಕು, ನೆನಪಿರ್ಲಿ.
ನಿಮ್ಗೆ ಲೆಕ್ಕ ಕಲ್ಸಿದ್ದು ಯಾರು ಚಾಮರಾಜ ಸ್ವಾಮಿಗಳೇ?
ಅದು ತುಂಬಾ ಜನ ಸೇರಿದಿರಲ್ಲ, ನನಗೆ ಲೆಕ್ಕ ತಪ್ಪುತ್ತ. ನಡ್ರಿ ನಡ್ರಿ, ಬಾಳೆ ಎಲ್ಲ ಕಣ, ನಡ್ರಪ್ಪ.
ಅದಕ್ಕೂ ಮೊದಲು ನದಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡೋಣ. ಜೀವಜಲ ಇದ್ರಷ್ಟೇ ಪ್ರಕೃತಿ ಇಷ್ಟು ಚೆನ್ನಾಗಿರೋದಕ್ಕೆ ಸಾಧ್ಯ. ನಾವಿವತ್ತು ಹಸಿರಿನ ಮಧ್ಯೆ ಎಷ್ಟು ಚೆನ್ನಾಗಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಈ ಜಲತಾಯಿ. ಈ ಯುಗಾದಿ ಪ್ರಕೃತಿಯನ್ನು ಆರಾಧಿಸುವಂಥ ದಿನ ಆಗಲಿ.